ನಮಸ್ಕಾರ, ನಾನು ನಿಮಗೆ ಇವತ್ತು ದೇವರು ಮತ್ತು ಅವರ ವಾಹನಗಳ ಬಗ್ಗೆ ಹೇಳುತ್ತೇನೆ. ಯಾವ ಯಾವ ದೇವರ ಯಾವ ಯಾವ ವಾಹನಗಳು ಇವೆ, ಆ ವಾಹನಗಳ ವಿಶೇಷತೆ ಏನು ಎಂದು ಕೇಳೋಣ. ವಿಡಿಯೋ ಕೊನೆ ತನಕ ನೋಡಿದರೆ ನಿಮಗೆ ದೇವರ ವಾಹನಗಳ ಬಗ್ಗೆ ವಿಶೇಷತೆ ಗೊತ್ತಾಗುತ್ತದೆ. ಮೊದಲು ವಿಷ್ಣು ದೇವರ ವಾಹನ ಗರುಡ. ಗರುಡನು ಮಹಾಬಲಶಾಲಿ ಹಾಗೂ ವೇಗಶೀಲ. ಪುರಾಣಗಳಲ್ಲಿ ಗರುಡನ ಜ್ಞಾನ, ಧೈರ್ಯ ಮತ್ತು ರಕ್ಷಣೆಯ ಸಂಕೇತವಾಗಿದೆ ಎಂದು ವಿವರಿಸಲಾಗಿದೆ. ಎರಡನೆಯದು ಶಿವನ ವಾಹನ. ಶಿವನ ವಾಹನ ನಂದಿ. ನಂದಿ ಶಿವನ ಮಹಾಭಕ್ತ, ಪರಮಭಕ್ತ. ಶಿವನ ಗುಡಿಯಲ್ಲಿ ಮುಂಭಾಗದಲ್ಲಿ ನಂದಿಯ ಪ್ರತಿಮೆ ಇರುತ್ತದೆ. ನಂದಿ ಶಿವನ ದ್ವಾರಪಾಲಕನು. ಮೊದಲು ನಂದಿಯನ್ನೇ ನಮಸ್ಕರಿಸಲಾಗುತ್ತದೆ. ಪುರಾಣಗಳಲ್ಲಿ ನಂದಿಯನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಜ್ಞಾನಿ ಎಂದು ಹೇಳಲಾಗಿದೆ. ಮೂರನೆಯದಾಗಿ ದುರ್ಗಾದೇವಿಯ ವಾಹನ. ದುರ್ಗಾದೇವಿಯ ವಾಹನ ಸಿಂಹ. ಸಿಂಹವು ಶೌರ್ಯ, ಶಕ್ತಿ ಮತ್ತು ನಿರ್ಭಯತೆಯ ಸಂಕೇತ. ದೇವಿಯೊಂದಿಗೆ ಸಿಂಹವು ದೇವಿಯೊಂದಿಗೆ ಸಿಂಹವು ಇರುವುದು ಧೈರ್ಯದೊಂದಿಗೆ ಮತ್ತು ಧರ್ಮವನ್ನು ರಕ್ಷಿಸುವ ಎಂಬ ಸಂದೇಶವನ್ನು ನೀಡುತ್ತದೆ. ನಾಲ್ಕನೆಯದು ಸರಸ್ವತಿ ದೇವಿಯ ವಾಹನ. ಸರಸ್ವತಿ ದೇವಿಯ ವಾಹನ ಹಂಸ. ಹಂಸವು ಶುದ್ಧತೆ, ಜ್ಞಾನ ಮತ್ತು ವಿವೇಕದ ಸಂಕೇತ. ದೇವಿಯ ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ನಾಲ್ಕನೆಯದು ಲಕ್ಷ್ಮೀ ದೇವಿಯ ವಾಹನ. ಲಕ್ಷ್ಮೀ ದೇವಿಯ ವಾಹನ ಗೂಬೆ, ಹುಲ್ಲು. ಗೂಬೆ ಲಕ್ಷ್ಮೀ ದೇವಿಯ ಜ್ಞಾನ, ಸಂಪತ್ತು ಮತ್ತು ರಕ್ಷಣೆಯ ಶಕ್ತಿಯನ್ನು ಸೂಚಿಸುತ್ತದೆ. ಲಕ್ಷ್ಮೀದೇವಿ ಗೂಬೆಯ ಮೇಲೆ ಆರೋಹಣ ಮಾಡುವುದರಿಂದ ಶ್ರೇಯಸ್ಸು, ಐಶ್ವರ್ಯ ಮತ್ತು ಶುಭದ ಸಂಕೇತವೆಂದು ನಂಬಲಾಗಿದೆ. ಆರನೆಯದು ಕುಬೇರ ದೇವ. ಕುಬೇರ ದೇವನ ವಾಹನ ನರರೂಪ ಯಕ್ಷ. ಕುಬೇರನು ಯಕ್ಷರ ಅಧಿಪತಿ ಮತ್ತು ಐಶ್ವರ್ಯದ ದೇವರು. ಯಕ್ಷರು ನಿಷ್ಠಾವಂತರು, ಬಲಶಾಲಿಗಳು ಮತ್ತು ಧನರಕ್ಷಣೆಯಲ್ಲಿ ಪರಿಣಿತರು. ಆದುದರಿಂದ ಅವರು ಕುಬೇರನ ಸವಾರವಾಗಿ ವಾಹನ ರೂಪದಲ್ಲಿ ಕಾಣುತ್ತಾರೆ. ಇಂದ್ರದೇವರ ವಾಹನ. ಇಂದ್ರದೇವರ ವಾಹನ ಐರಾವತ, ದೈವಿಕ ಬಿಳಿ ಆನೆ. ಐರಾವತ ಸಮುದ್ರ ಮಂಥನದಿಂದ ಉದ್ಭವಿಸಿದ ಮಹಾನ್ ಶಕ್ತಿಶಾಲಿ ಆನೆ. ಇಂದ್ರನು ದೇವತೆಗಳ ರಾಜನಾಗಿದ್ದರಿಂದ ಐರಾವತವು ಅವನ ಶೌರ್ಯ, ಘನತೆ ಮತ್ತು ರಕ್ಷಣೆಯ ಸಂಕೇತವಾಗಿದೆ. ಯುದ್ಧದಲ್ಲಿ ಇಂದ್ರನು ಐರಾವತದ ಮೇಲೆ ಆರೋಹಣ ಮಾಡಿ ವಿಜಯ ಸಾಧಿಸುತ್ತಾನೆ. ಶನಿದೇವರು. ಶನಿದೇವರ ವಾಹನ ಕಾಗೆ. ಕಾಗೆ ಶನಿದೇವರ ನ್ಯಾಯಶಕ್ತಿಯನ್ನು, ತೀಕ್ಷ್ಣ ದೃಷ್ಟಿಯನ್ನು ಮತ್ತು ಎಚ್ಚರಿಕೆಯನ್ನು ಸೂಚಿಸುತ್ತದೆ. ಶನಿದೇವರು ಕರ್ಮದ ಫಲವನ್ನು ಕಟ್ಟುನಿಟ್ಟಾಗಿ ನೀಡುವ ದೇವರು. ಯಮದೇವರು. ಯಮದೇವರ ವಾಹನ ಎಮ್ಮೆ, ಮಹಿಷ. ಯಮಧರ್ಮರಾಜನು ಮರಣ ಮತ್ತು ನ್ಯಾಯದ ಅಧಿಪತಿ. ಎಮ್ಮೆ ಅವನ ಶಕ್ತಿ, ಸ್ಥಿರತೆಯನ್ನು ತೋರಿಸುತ್ತದೆ. ಎಮ್ಮೆಯ ಮೇಲೆ ಕುಳಿತು ಆತ್ಮಗಳನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ ಎಂದು ಹೇಳಲಾಗಿದೆ. ಇದು ದೇವರು ಮತ್ತು ಅವರ ವಾಹನಗಳ ವಿಶೇಷತೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.